ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ರೈತದವರಿಗೆ. 48 ಗಂಟೆಯಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಇವತ್ತು ಒಂದಿನ ಈ ಒಂದು ಮಳೆ ನಿಂತದ ಕಾರಣಕ್ಕಾಗಿ ನೀವು ಕೃಷಿ ಮಾರುಕಟ್ಟೆಯಲ್ಲಿ ಯಾವ ರೀತಿ ಬೆಲೆ ಇದೆ ಅಂತ ನಾನು ತೋರಿಸಲು ಬಂದೇನೆ. ಅಂದ್ರೆ ನಿಮಗೆ ಇವತ್ತು ಉದ್ದು ಮತ್ತು ಹೆಸರಿನ ಒಂದು ಬೆಲೆ ಯಾವ ರೀತಿ ಇದೆ ಇವತ್ತಿನ ದಿನ ಅಂತ ನಾನು ತೋರಿಸಲು ಬಂದಿದ್ದೇನೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಯಾವ ರೀತಿ ಇದೆ ಬೆಲೆ ಅಂತೇಳಿ ಕೇಳೋಣ. ನಾನು ನಿಮ್ಮ Satish Madri, welcome to Darshak Nidhi channel. ಬನ್ನಿ ಫ್ರೆಂಡ್ಸ್. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶಿವಕುಮಾರ್ ಬೋರ್ಶೆಟ್ಟಿ.
ಹಾಂ ಸರ್.
ನಮ್ಮ ಅಂಬಿಕಾ ಟ್ರೇಡರ್ಸ್ ಅಂತೇಳಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸೇಡಂನ ಅಡತಿಯಲ್ಲಿ ನಾವು ಇದ್ದೀವಿ.
ಹಾಂ ಸರ್. ಹ್ಞೂ ಸರ್.
ಇವತ್ತು ಹೆಸರು ಕಾಳುಗಳು ಕಳೆದ ಒಂದು ವಾರಗಳಲ್ಲಿ ಅತ್ಯಂತ ದಿಢೀರಿನ ರೇಟ್ ಕುಸಿದಿತ್ತು.
ಹ್ಞೂ. ಹಾಂ ಸರ್.
ರೈತರ ಸಾಕಷ್ಟು ಕಂಗಾಲಾಗಿದ್ರು.
ಹಾಂ.
ಆದ್ರೆ ಈಗ ಕೇಂದ್ರ ಸರ್ಕಾರ ಈಗಾಗಲೇ ರೈತರ ಪರಿಹಾರ ನಿಧಿ ಹಾಗೂ ರೈತರಿಗಾಗಿ ಫಿಕ್ಸ್ ರೇಟ್ ಇದೆ, ಆ ರೇಟ್ ಅನ್ನು ಘೋಷಣೆ ಮಾಡಿ ಈಗ ರಾಜ್ಯ ಸರ್ಕಾರ ಘೋಷಣೆ ಮಾಡಿದ ನಂತರ ಕೇಂದ್ರ ಸರ್ಕಾರದ ಯೋಜನೆಯಂತೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ.
ಹಾಂ. ಹ್ಞೂ.
ತದನಂತರ ಮಾರುಕಟ್ಟೆಯಲ್ಲಿ ಕಮ್ಮಿ ಆಗಿರುವಂತಹ ರೇಟ್ ಅನ್ನು ದಿಢೀರಾಗಿ ಹೆಚ್ಚಾಗಿರುವಂತಹ ಸಾಧ್ಯತೆಗಳು ಕೂಡ ಆಗಿದೆ.
ಹಾಂ ಸರ್.
ಅದರಂತೆ ನಮ್ಮ ಸೇಡಂ ಮಾರ್ಕೆಟ್ ನಲ್ಲಿ 6,500 ಮಾರುವಂತಹ ಹೆಸರುಗಳು ಈಗಾಗಲೇ 7,000ವರೆಗೂ ಮಾರ್ತಾ ಇದೆ.
ಹ್ಞೂ ಸರ್.
7,000 ಮಾರಿರುವಂತಹ ಹೆಸರು 7,500ವರೆಗೂ ಮಾರ್ತಾ ಇದೆ.
ಹ್ಞೂ.
ಈ ರೀತಿ ಮಾರುಕಟ್ಟೆಯಲ್ಲಿ ಕೂಡ ರೇಟ್ ಅನ್ನು ಮತ್ತು ಮಳೆ ಬರೋದ್ರಿಂದ ರೈತರು ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಹ್ಞೂ. ಹ್ಞೂ.
ಹೀಗಾಗಿ ರೇಟ್ ಅನ್ನು 500 ರೂಪಾಯಿ ಒಂದು ವಾರದಲ್ಲಿ ಕೂಡ ಜಂಪ್ ಆಗಿದೆ.
ಹ್ಞೂ.
ಹೀಗಾಗಿ ರೈತರ ಅತ್ಯಂತ ಒಳ್ಳೆಯ ಬೆಲೆಯನ್ನು ಬರ್ತಾ ಇದೆ. ಆದ್ರೆ ರೈತರಿಗೆ ಇನ್ನೂ ಬೆಲೆ ಬೇಕು ಅನ್ನೋದಾದ್ರೆ ಗೌರ್ಮೆಂಟ್ ನ ಅತ್ಯಂತ 8,000 ಚಿಲ್ಲರೆಯಲ್ಲಿ ರೈತರ ಫಿಕ್ಸ್ ರೇಟ್ ಇದೆ. ಅದರಲ್ಲಿ ಕೂಡ ರೈತರಲ್ಲಿ ತಮ್ಮ ದವಸ ಧಾನ್ಯಗಳನ್ನು ಕೂಡ ಅಲ್ಲಿ ಅವರು ಮಾರಾಟ ಮಾಡಬಹುದು.
ಹ್ಞೂ. ಹಾಂ.
ಆದ್ರೆ ನಮ್ಮ ಮಾರುಕಟ್ಟೆಯಲ್ಲಿ 7ರಿಂದ 7,500ವರೆಗೆ ನಮ್ಮ ಹೆಸರು ಕಾಳುಗಳು ಇದೆ.
ಹ್ಞೂ.
ಪೋಪಟ್ ಹೆಸರು 7,500 ಇದೆ, ಚಮ್ಕಿ ಕೂಡ 7,500 ಇದೆ.
ಹ್ಞೂ.
ಅದೇ ರೀತಿ ಸ್ವಲ್ಪ ಸಾಧಾರಣ ಹೆಸರು ಕೂಡ 6.5ರಿಂದ 7,500ಗೆ ಇದೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ಒಟ್ಟೊಂದು 500 ರೂಪಾಯಿ ಹೆಚ್ಚಿಗೆ ಆಗಿದೆ.
ಹೆಚ್ಚಿಗೆ ಆಗಿದೆ.
ಹೆಚ್ಚಿಗೆ ಆಗಿದೆ.
ಇನ್ನು ಕೇಂದ್ರ ಸರ್ಕಾರ ಹೆಚ್ಚಳ ಮಾಡಿದ ಮೇಲೆ ಇಲ್ಲಿನೂ ಸ್ವಲ್ಪ ರೇಟ್ ಜಂಪ್ ಆಗಿದೆ.
ಹೆಚ್ಚಿಗೆ ಆಗಿದೆ. ಕೇಂದ್ರ ಸರ್ಕಾರದ ಘೋಷಣೆ ಆಗಿದ ಮೇಲೆ ಬೆಂಬಲ ಬೆಲೆ ಏನಿದೆ, ಸರ್ಕಾರ ರೈತರ ಬೆಂಬಲ ಬೆಲೆ ಏನಿದೆ, ಆ ಬೆಂಬಲ ಬೆಲೆ ಘೋಷಣೆ ಆದ ನಂತರ ಇಲ್ಲಿ 500 ರೂಪಾಯಿ ಮಾರ್ಕೆಟ್ ನಲ್ಲಿ ಹೆಚ್ಚಾಗಿದೆ.
ಹಾಂ. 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 ಹಾಂ.
ಈಗ 3 ದಿನಗಳಿಂದ ಮಳೆ, ಸತತ ಮಳೆ ಇರೋದರಿಂದ ಈಗ ಇನ್ನೊಂದ್ 2-3 ದಿನದಲ್ಲಿ ಮಾರ್ಕೆಟಿನ ಅಪ್ ಆಗುವಂತ ಸಂದರ್ಭ ಇದೆ.
ಹೌದು ಸರ್. ಹಾಂ ಸರ್.
ಹೀಗಾಗಿ ತಮ್ಮ ರೈತರು ಕೂಡ ತಮ್ಮ ದವಸ ಧಾನ್ಯಗಳನ್ನು ನೋಡಿ ತಮ್ಮ ಬೆಲೆಗೆ ತಕ್ಕಂತೆ ಬಂದಾಗ ಮಾರಾಟ ಮಾಡಿದ್ರೆ ಒಳ್ಳೇದಂತೇಳಿ ನಾನು ಕೂಡ ಹೇಳ್ತೀನಿ.
ಸರ್, ನೀವು ಸ್ವಲ್ಪ ಧಾನ್ಯ ತೋರಿಸಿ, ಯಾವ್ಯಾವ ಏನೇನು ಬೆಲೆ ಇದೆ ಅಂತ ಸ್ವಲ್ಪ ಹೇಳ್ತೀರಾ ಸರ್?
ಇವು ಇದೆ, ಇದು ಪೋಪಟ್ ಹೆಸರು ಇದೆ.
ಹಾಂ.
ಈ ಪೋಪಟ್ 7,000-7,500 ರೂಪಾಯಿ ಹೋಗ್ತಾ ಇದೆ.
ನೋಡಿ ಫ್ರೆಂಡ್ಸ್, ಇದು ಪೋಪಟ್ ಹೆಸರು ಇದೆ.
ಇದು ಒಮ್ಮೆ ಸ್ವಲ್ಪ ಡಿಸ್ಕಲರ್ ಇದೆ.
ಹಾಂ ಸರ್.
ಇದು ಸಾಮಾನ್ಯವಾಗಿ ಕಲರ್ ಕೈಲಿ ಬಿಡಿಸಿರುವಂತ ಪೋಪಟ್ 7,500 ಹೋಗ್ತಾ ಇದೆ.
7,500 ಸರ್.
7,500. ಕೈಲಿ ಬಿಡಿಸಿರುವಂತ ಚಿಮ್ಕಿ ಅದು 7,500 ಹೋಗ್ತಾ ಇದೆ.
7,500.
ಸಾಮಾನ್ಯ ಇರುವಂತ ಹೆಸರು ಎಲ್ಲಾ ಮಿಕ್ಸ್ ಇರುವಂತದ್ದು 7,000 ರೂಪಾಯಿ ಮಾರಾಟ ಮಾಡ್ತಾ ಇದೆ.
ಎಲ್ಲ ಮಿಕ್ಸ್ 7,500.
ಎಲ್ಲಾ ಮಿಕ್ಸ್ ಇರೋದು 7,000, 7,000 ಮಾರ್ತಾ ಇದೆ.
7,000. ಹಾಂ ಹಾಂ. ಒಳ್ಳೇದಿದ್ರೆ 7,500.
7,000 ಒಳ್ಳೆ ಕ್ವಾಲಿಟಿ ಇದ್ರೆ 7,500 ಮಾರ್ತಾ ಇದೆ.
ಹಾಂ ಸರ್, ಧನ್ಯವಾದಗಳು ಸರ್, ಇಲ್ಲಿ ನಮಗೆಲ್ಲ ಈ ರೀತಿ ಮಾಹಿತಿ ತಿಳಿಸಿದ್ದಕ್ಕಾಗಿ ರೈತರಿಗೆ ಒಂದು ಒಳ್ಳೆಯ ಒಂದು ಮಾಹಿತಿ.
ನಮಸ್ಕಾರ.
ನೋಡಿ ಫ್ರೆಂಡ್ಸ್, ಯಾರಾದ್ರೂ ಬಂದ್ರೆ ಇಲ್ಲಿ ಅಂಬಿಕಾ ಟ್ರೇಡರ್ಸ್ ಬಂದು ನೀವು ನಿಮ್ಮ ದವಸ ಧಾನ್ಯಗಳನ್ನು ಮಾರುವಂಥ ಒಂದು ವ್ಯವಸ್ಥೆಯನ್ನು ಸರ್ ಮಾಡ್ತಾರೆ. ಸರ್, ನಿಮ್ಮ ಮೊಬೈಲ್ ನಂಬರ್ ಕೊಡಿ ಸರ್.
99 86 48 53 92.
99 86 48 53 92. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ನಿಮಗೆ ಬೇಕಾದರೆ ಇಲ್ಲಿ ಬಂದು ನೀವು ಸರ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು ಫ್ರೆಂಡ್ಸ್.
ನಮಸ್ಕಾರ.
ಬನ್ನಿ, ಮತ್ತೆ ಮುಂದೆ ಹೋಗೋಣ. ಮುಂದೆ ಹೋಗಿ ಯಾವ ರೀತಿ ಇನ್ನೂ ಬೆಲೆ ಇದೆ ಅಂತ ಕೇಳ್ಕೊಳ್ಳೋಣ. ನಮಸ್ತೆ, ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಮಸ್ಕಾರ, ನಮಸ್ಕಾರ, ಧನ್ಯವಾದಗಳು.
ಸರ್, ನಿಮ್ಮ ಹೆಸರು ಸರ್?
ರಾಮ್ ಶೆಟ್ಟಿ ರೀ.
ರಾಮ್ ಶೆಟ್ಟಿ. ನಿಮ್ಮ ದುಕಾನ್ ಹೆಸರು ಹೇಳಿ ಸರ್.
ಇದು ಮಣಿಪುರ ಟ್ರೇಡರ್ಸ್.
ಹಾಂ ಸರ್. ಸರ್, ಇವತ್ತಿನ ಬೆಲೆ ಏನಿದೆ ಸರ್ ಅದು ಹೆಸರಿಂದು?
ಸದ್ಯಕ್ಕೆ ಸರ್ ಇದು ನಿನ್ನೆ ಬಜಾರ್, ಇವತ್ತ ಮೊನ್ನೆ ಇತ್ತಲ್ರಿ, ಇವತ್ತು ಬಜಾರ್ ಬಂದಿರ್ತ APMC ರೀ.
ಹಾಂ ರೀ ಸರ್. ಹಾಂ ರೀ ಸರ್.
ಅದು ಮೊನ್ನೆ ಶನಿವಾರ ಬಜಾರ್ ಅಂದ್ರು 7,000 ಹೇಳ್ಕೊಂಡು 7,500 ಆಗ್ಯದ ನೋಡ್ರಿ.
7,500 ಸರ್.
ಹಾ, ಆಯ್ತು.
ಸ್ವಲ್ಪ ಧಾನ್ಯ ತೋರಿಸಿ ಹೇಳ್ತೀರಿ ಸರ್, ಯಾವ ಏನು ರೇಟ್ ಅದ ಅಂತ?
ಇದು ಮಿಕ್ಸ್ ಚಮ್ಕಿ ಚಮ್ಕಿ ಅಂತ ಇರ್ತ ಬರ್ತಾರಿ.
ಹಾಂ ರೀ ಸರ್.
ಅದು 7,450 ರೀ.
ಚಮ್ಕಿ ಇದ್ರೆ 7,400.
50.
ಹಾಂ ರೀ.
ಮತ್ತ್ ಸಾದಾ ಇದ್ರ 6,000 7,000.
ಹಾಂ ರೀ ಸರ್.
ಅದು ಕೂಪನ್ ಅಂತ ಬರ್ತಾರಿ, ಅದು 7,300 ರೂಪಾಯಿ.
ಹಾಂ ಹಾಂ, ನಿಮ್ಮ ಹತ್ರ ತಗೋ ಸರ್.
ಹಾ.
ನಿಮ್ಮ ಮೊಬೈಲ್ ನಂಬರ್ ಐತ್ರಿ ಸರ್?
900 87 155 69.
900 87 155 69. ನೋಡಿ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಇಲ್ಲಿ ಬಂದು ಧಾನ್ಯಗಳು ಮಾರೋದಿತ್ತಂದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಇಲ್ಲಿ ಬಂದು ನೀವು ಹೆಸರನ್ನು ಮಾರ್ಬೋದು ನೋಡಿ ಫ್ರೆಂಡ್ಸ್.
ಆಯ್ತು.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳ್ರಿ.
ಸರ್, ನಿಮ್ಮ ಹೆಸರು ಸರ್?
ಸಿದ್ದಣ್ಣ ಅಂತ.
ಸಿದ್ದಣ್ಣ ಸರ್, ಇವತ್ತು ಈ ಸೇಡಂ ಕೃಷಿ ಮಾರುಕಟ್ಟೆಯಲ್ಲಿ ನಿಮ್ಮೊಂದು ಸಿದ್ದೇಶ್ವರ ಟ್ರೇಡರ್ಸಲ್ಲಿ ಯಾವ್ಯಾವ ರೀತಿ ಬೆಲೆ ಇದೆ ಅಂತ ಸ್ವಲ್ಪ ಹೇಳ್ತೀರಿ ಸರ್?
ನಮ್ಮ ಹತ್ರ ಉದ್ದು ಹೆಸರು ಸೀಸನ್ ಇದೆ ಈ ಸಲ.
ಹಾಂ ರೀ ಸರ್.
ಇದು ಉದ್ದು ಅಂತ.
ಹಾಂ ರೀ ಸರ್.
ಇದು ಕೆಳಗಿನ ದಾಣಿ 7,500 ಹಿಡ್ಕೊಂಡು ಮೇಲಿನ ದಾಣಿ 8,500.
ಹಾಂ, 8,500 ತನಕ ಅದಾವೆ ರೀ.
ಹಾಂ ರೀ.
7.5 ಹಿಡ್ಕೊಂಡು 8,500 ತನಕ.
7.5 ಹಿಡಿದು 8.5.
ಹಾಂ ರೀ.
ಅದರಲ್ಲಿ ನಾಲ್ಕೈದು ನಮೂನ ವಿಧ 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 ಬರ್ತಾವ.
ಹಾಂ ರೀ ಸರ್.
ಮಳೆ ಹತ್ತಿ ಬರ್ತಾವ.
ಹಾಂ ರೀ ಸರ್.
ಚಲೋ ಬಂದ್ರು 8.5.
ಹಾಂ ರೀ ಸರ್.
ಇಂಥ ಮಳೆ ಹತ್ತಿ ಅಂದ್ರೆ 7.5, 7 ನೋಡಿ ನೋಡಿ ಇರ್ತದೆ.
ಹಾಂ ರೀ ಸರ್. ಹಾಂ, ಎಸ್ ಸರ್.
ಇವು ಹೆಸರು ಅಂತ. ಇದು ಕೆಳಗಿನ ದಾಣಿ 6.5 6.5 ಹಿಡ್ಕೊಂಡು ಮೇಲಿನ ದಾಣಿ 7.5.
ಹಾಂ ಸರ್. 7.5.
ಇದರಲ್ಲಿ ನಾಲ್ಕೈದು ನಮೂನೆ ಇರ್ತಾವೆ.
ನಾಲ್ಕೈದು.
ಸಾದಾ, ಮಿಂಚು, ಪೂಪಟ್ಟು.
ಹಾಂ, ಪೋಪಟ್ ಏನು ರೇಟ್ ಅದಾವೆ ಸರ್?
ಈ ಥರ ನಾಲ್ಕೈದು ನಮೂನೆ ಇರ್ತಾವೆ. ಪೂಪಟ್ ಏಕ್ ನಂಬರ್ ಇದ್ರೆ 7,500.
7,500. ಹಾಂ, ಮಿಕ್ಸ್ ಇತ್ತಂದರೆ
ಮಿಕ್ಸ್ ಇತ್ತು ಅಂದ್ರೆ 6, 6.5 ನೋಡಿ ನೋಡಿ ಅದ್ರಾಗ.
ನೋಡಿ ನೋಡಿ.
ಹ್ಞೂ.
ಹಾಂ ಸರ್, ಇದು ನಿಮ್ಮ ಗೋದಾಮಲ್ಲಿ ಸರ್ ಇದು?
ಹೌದು.
ಸರ್, ನಿಮ್ಮ ಮೊಬೈಲ್ ನಂಬರ್ ಐತೆ ಸರ್?
9972 85 27 25.
9972 85 27 25. ನೋಡಿ ಫ್ರೆಂಡ್ಸ್, ಯಾರಿಗಾದರೂ ನೀವು ಈ ಒಂದು ಕೃಷಿ ಮಾರ್ಕೆಟಲ್ಲಿ ಬಂದು ನೀವು ಧಾನ್ಯಗಳನ್ನು ಮಾರೋದಿತ್ತಂದ್ರೆ ಇಲ್ಲಿ ನೀವು ಸಿದ್ದೇಶ್ವರ ಟ್ರೇಡರ್ಸ್ ಹತ್ರ ಬಂದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರಲ್ಲ, ಅಲ್ಲಿ ಬಂದು ನೀವು ಮಾರ್ಬೋದು ನೋಡಿ ಫ್ರೆಂಡ್ಸ್. ಇಲ್ಲಿ ಒಳ್ಳೆಯ ರೀತಿಯಾದಂಥ ಒಂದು ಬೆಲೆ ಇದೆ ಇಲ್ಲಿ. ಧನ್ಯವಾದಗಳು sir.
Okay, thank you.
Sir ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ವಿಜಯಕುಮಾರ್ ಅಂತ ನಮ್ಮ ಹೆಸರು.
ವಿಜಯ್ ಕುಮಾರ್ ಸರ್. ನಿಮ್ಮ ಟ್ರೇಡರ್ ಸರ್ ಯಾವುದು?
ನಮ್ದು ನ್ಯೂ ಬಸವ ಟ್ರೇಡರ್ಸ್ ಅಂತ ಹೇಳಿ.
ನೀವು ಬಸವ ಟ್ರೇಡರ್ಸ್ ಸರ್.
ಹಾ.
ಸರ್, ಇಲ್ಲಿ ನಿಮ್ಮ ಟ್ರೇಡರ್ಸ್ ಅಲ್ಲಿ ಇವತ್ತಿನ ಹೆಸರು ಬೆಲೆ ಯಾವ್ಯಾವ ರೀತಿ ಅಂತ ಸ್ವಲ್ಪ ಹೇಳ್ತೀರಾ ಸರ್?
ಹೆಸರು ಬೆಲೆ ನೋಡಿ, ಇವತ್ತು ಸಾದಾ ಮಾಲ್ ಬಂದು 6,900 ಇದೆ.
ಹಾಂ ಸರ್.
ಮತ್ತೆ ಚಮ್ಕಿ ಬಂದು 7,300, 7,400 ತನಕ ಇದೆ.
ಹಾಂ ಹಾಂ,
ಕೋಪ್ಟಿ ಅಂತ ಬರುತ್ತೆ ರೀ. ಕೋಪ್ಟಿ ಮಾಲ್ಗೆ 7,500ವರೆಗೂ ಇದೆ.
7,500.
7,500.
ಸರ್, ಉದ್ದಿನ ಬೆಲೆ ಏನಿದೆ ಸರ್?
ಉದ್ದಿನ ಬೆಲೆ ನೋಡಿ, ಚೆನ್ನಾಗಿರೋ ಕ್ವಾಲಿಟಿ ಅಂದ್ರೆ ಒಣಗಿದ ಮಾಲ್ ಇರ್ಬೇಕ್ರಿ.
ಹಾಂ ರೀ.
ಒಣಗಿದ ಮಾಲ್ ಇದ್ರೆ 8,500ರಿಂದ 8,600ವರೆಗೂ ಇರುತ್ತೆ.
8,500 ಅಂದರೆ 8,600.
8,600.
ಹಾಂ ಸರ್.
ಇದು ಸಾದಾ ಮಾಲ್ ಅಂತ್ರಿ.
ಹೆಸರು ಸರ್?
ಈ ಹೆಸರಿನ ರೇಟ್ ಇವತ್ತಿಂದು 6,900 ಇದು.
6,900.
6,900.
ಕೋಪಟ್ಟು ಸರಿಯಾಗಿದ್ದು ಅಂದ್ರೆ?
ಉಪ್ಪಟ್ಟು ಸರಿಯಾಗಿದ್ರೆ 7,500ವರೆಗೂ ಆಗುತ್ತೆ.
ಹಾಂ.
ಹಾ.
ಇವು ಉದ್ದು ಮಿಕ್ಸ್ ಇದ್ರೆ ಎಷ್ಟು ಅದ ಸರ್ ಅದು?
ಉದ್ದು ನೋಡಿ, ಅದು ಮಾಯಿಶ್ಚರ್ ಜಾಸ್ತಿ ಇತ್ತಂದ್ರೆ ಅದು 8,000 ಸಮೀಪ ಆಗ್ಬೋದು.
ಹಾಂ ಸರ್. 8,000 ಸಮೀಪ ಆಗ್ತದೆ.
ಹಾ, 8,000 ಸಮೀಪ.
ಫೈನಲ್ ಅಂದರೆ 8,500 ಒಳ್ಳೆ ಒಳ್ಳೆ ಬೆಲೆ.
8,500, 600 ಒಳ್ಳೆ ಕ್ವಾಲಿಟಿ ಇರೋದು.
ಹಾಂ ಸರ್.
ಹಾ.
ಸರ್, ಇಲ್ಲಿ ನಿಮ್ಮ ಟ್ರೇಡರ್ಸ್ ಬಂದು ಅವ್ರು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ಮೊಬೈಲ್ ನಂಬರ್ ಕೊಡ್ತೀರಿ sir?
990 22 22 81 349.
990 22 81 349.
ಹಾ, Okay sir.
ಧನ್ಯವಾದಗಳು ಸರ್. ನೀವು ಯಾರ್ಯಾದ್ರು ಬಂದರೆ ಇಲ್ಲಿ ಟ್ರೇಡರ್ಸಲ್ಲಿ ಬಂದು ನೀವು ಇಲ್ಲಿ ಧಾನ್ಯಗಳನ್ನು ಮಾರ್ಬೋದು ನೋಡಿ ಫ್ರೆಂಡ್ಸ್. ಇವತ್ತಿನ ಬೆಲೆ ಯಾವ ರೀತಿ ಇದೆ ಅಂತೇಳಿ ಮಾಡಕ್ಕೆ ಹೇಳಿದ್ದಾರೆ. ಬನ್ನಿ ಫ್ರೆಂಡ್ಸ್, ಮತ್ತೆ ಮುಂದೆ ನೋಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಜಗದೀಶ್ವರಯ್ಯ, Veer Kumar traders.
Jagadish sir. Veerkumar traders sir.
ಹಾ ರೀ.
ಸರ್, ಇವತ್ತು ಈ ಒಂದು ನಿಮ್ಮ ಟ್ರೇಡರ್ಸ್ನಲ್ಲಿ ಇವತ್ತು ಯಾವ ರೀತಿ ಇದೆ ಸರ್ ಬೆಲೆ, ಹೆಸರು ಬೆಲೆ?
ಹೆಸರು ಬೆಲೆ ನೋಡ್ರಿ ಸರ್, 6,800 ಹಿಡ್ಕೊಂಡು 7,300 ತನ ಅದ್ ನೋಡ್ರಿ ಸರ್.
ಹಾಂ. 6,800 ಹಿಡ್ಕೊಂಡು 7,300ವರೆಗೆ.
300 ತನ ರೀ. ಹಾ ರೀ.
ಸರ್, ಯಾವ್ಯಾವ ರೀತಿ ಯಾವ್ಯಾವ ಬೆಲೆ ಯಾವ ರೀತಿ ಇದೆ ಸರ್?
ಮಾಲ್ ನೋಡಿ ಅದ್ ನೋಡ್ರಿ ಸರ್, ಈ ತರ ಏಕ್ ನಂಬರ್ ಮಾಲ್ ಸರಿಯಾಗಿತ್ತಂತಂದ್ರ 700 300 ತನ ಅದ್ರಿ. ಮಾಲ್ ಮೇಲೆ ಡ್ಯಾಮೇಜ್ ಇತ್ತಂದ್ರ 7,800 300 ಮಾಲಿನ ಮೇಲೆ ಅದ್ ನೋಡ್ರಿ ಸರ್.
7,300, 6,800, 6,800, 700 ತನಕ ಅದ ರೀ.
ಹಾ, ಹಿಡ್ಕೊಂಡ್ ಅದ್ ನೋಡ್ರಿ ಸರ್.
ಹಾಂ ಸರ್, ಉದ್ದೇನು ರೇಟ್ ಅದ ಸರ್?
ಉದ್ದು 85 ಅದ ರೀ ಸರ್ ಅದು ಬಿ.
85 ಸರಿಯಾಗಿದ್ರೆ.
ಹಾ ರೀ.
ಹಾಂ, ಮಿಕ್ಸ್ ಇದ್ರೆ ಸರ್?
ಮಿಕ್ಸ್ ಇದ್ದು ಅಂತಂದ್ರ ಅವನು ಜರ ಡ್ಯಾಮೇಜ್ ಬರ್ತಾವ. ಡ್ಯಾಮೇಜ್ ಬಂದು ಅಂದ್ರ ಅದನ್ನು ಮಾಲ್ ನೋಡಿ ಅದ್ರಿ ಸರ್.
8ರ ತನಕ ಬರ್ತಾರೆ.
ಏನ್ ಮಾಲ್ ನೋಡಿಗ ದಾಣಿ ಅದ್ ನೋಡ್ರಿ ಸರ್.
ದಾಣಿ ಅದ ರೀ.
ಹಾ ರೀ.
ಸರ್, ನಿಮ್ಮ ಮೊಬೈಲ್ ನಂಬರ್ ಕೊಡ್ರಿ.
9731348609.
ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದರೆ ನೀವು ಇಲ್ಲಿ ಬಂದು ವೀರ್ ಕುಮಾರ್ ಟ್ರೇಡರ್ಸ್ ಅಂತೇಳಿ ಈ ನಂಬರ್ ಕೊಟ್ಟಿದ್ದಾರಲ್ಲ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಬಂದು ಇಲ್ಲಿ ಹೆಸರು ಮತ್ತು ಉದ್ದನ್ನ ಮಾರ್ಬೋದು ನೋಡಿ ಫ್ರೆಂಡ್ಸ್.
ಹಾಂ. ಹಾಂ ರೀ. ಹಾಂ ರೀ.
ಧನ್ಯವಾದಗಳು ಸರ್.
ಹಾಂ ರೀ ಸರ್.
ಫ್ರೆಂಡ್ಸ್, ಇವತ್ತು ನೀವು ಈ ಒಂದು ಸೇಡಂ ಕೃಷಿ ಮಾರುಕಟ್ಟೆಯಲ್ಲಿ ಯಾವ್ಯಾವ ರೀತಿ ಬೆಲೆ ಇದೆ, ಹೆಸರು ಬೆಲೆ ಅಂತೇಳಿ ನೋಡಿದ್ರಲ್ಲ ಫ್ರೆಂಡ್ಸ್. ಇದು ಯಾವುದಕ್ಕಾಗಿ ಹೆಚ್ಚಿಗೆ ಆಗಿದೆ ಅಂತಂದ್ರೆ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಒಂದು ಬೆಂಬಲ ಬೆಲೆ ಹೆಚ್ಚಿಗೆ ಆಗಿರುವ ಕಾರಣ 8,658 ರೂಪಾಯಿ ಆಗಿದೆ ಫ್ರೆಂಡ್ಸ್ ಬೆಂಬಲ ಬೆಲೆ. ಅದಕ್ಕಾಗಿ ಈ ಒಂದು ಕೃಷಿ ಮಾರುಕಟ್ಟೆಯಲ್ಲಿ 500 ರೂಪಾಯಿ ಬೆಲೆ ಹೆಚ್ಚಾಗಿದೆ ಫ್ರೆಂಡ್ಸ್. ಅದಕ್ಕಾಗಿ ನೀವು ಯಾರಾದರೂ ಮಾರೋರಿದ್ರೆ ಬಂದು ಮಾರ್ಬೋದು ಫ್ರೆಂಡ್ಸ್. ಇಲ್ಲಾಂದ್ರೆ ನೀವು ಸರ್ಕಾರದ ಒಂದು ಬೆಂಬಲ ಬೆಲೆಗೆ ಕೊಡ್ತೀವಿ ಅಂದ್ರೆ ಕೊಡ್ಬೋದು ಫ್ರೆಂಡ್ಸ್. ಮತ್ತೆ ಈ ರೀತಿಯಾದ ಒಂದು ಸುಂದರ ವಿಡಿಯೋಗಳು ನೋಡೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, tata, bye bye, take care friends.